ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತು ನಾನು ದೇವರ ಫೋಟೋಕ್ಕೆ ಮತ್ತು ಬಾಗಿಲ ತೋರಣ ಅಂತ ಯೂಸ್ ಮಾಡ್ಬೋದು, ಅದಕ್ಕೆ ಒಂದು ಚಂದದ ಹಾರನ ಹೇಗೆ ಮಾಡ್ಬೋದು ಅನ್ನೋದನ್ನು ನಾನು ಒಂದೇ ಬ್ಲೌಸ್ ಪೀಸ್ನಲ್ಲಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೆ ಬೇಕಾಗಿರೋ ಐಟಮ್ಸ್ ಏನು ಅನ್ನೋದಕ್ಕಿಂತ ಮುಂಚೆ ನೋಡಿ, ಇದೇ ಫಸ್ಟ್ ಟೈಮ್ ನೀವು ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ವಿಡಿಯೋದ ಎಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇದರಿಂದಾಗಿ ತಕ್ಷಣವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಐಟಮ್ಸ್ ಏನೇನು ಬೇಕು, ಹಾರನ ಹೇಗೆ ಮಾಡೋದು ಅನ್ನೋದನ್ನು ನೋಡಿಬಿಡೋಣ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಈ ಕಲರ್ ಬ್ಲೌಸ್ ಪೀಸ್ನ ತೊಗೊಂಡಿದ್ದೀನಿ. ಶೈನಿಂಗ್ ಬ್ಲೌಸ್ ಪೀಸ್ ಬರುತ್ತಲ್ಲ ಅದು. ಮತ್ತು ಈ ಥರ ಬೀಡ್ಸ್ ತೊಗೊಂಡಿದ್ದೀನಿ. ನೀವು ಬೇಕಾದರೆ ನಿಮ್ಮ ಹತ್ರ ಯಾವ ಬೀಡ್ಸ್ ಇದೆ ಅದನ್ನೇ ಯೂಸ್ ಮಾಡ್ಬೋದು. ಮತ್ತು ಈ ರೀತಿ ಕ್ಯಾಪ್, ಈ ರೀತಿ ಕ್ಯಾಪ್ನಾರು ಹಾಕ್ಬೋದು, ಇಲ್ಲ ನೋಡಿ ಈ ರೀತಿ ಶೈನಿಂಗ್ ಇರೋ ಗೋಲ್ಡನ್ ಕಲರ್ ಕ್ಯಾಪ್ನಾರು ಹಾಕ್ಬೋದು. ನಾನಿಲ್ಲಿ ಈ ಗೋಲ್ಡನ್ ಕಲರ್ ಕ್ಯಾಪ್ನ ಯೂಸ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಕತ್ರಿ, ಸ್ಕೇಲ್ ತೊಗೊಂಡಿದ್ದೀನಿ, ಮಾರ್ಕರು ಮತ್ತು ದಾರ ಹಾರ ಮಾಡೋದಕ್ಕೆ, ಮತ್ತು ಸೂಜಿ. ಬನ್ನಿ ಫ್ರೆಂಡ್ಸ್, ಇವಾಗ ಹೇಗೆ ಹಾರ ಮಾಡೋದು ಅಂತ ನೋಡಿಬಿಡೋಣ. ನೋಡಿ, ಫಸ್ಟು ನಾನೀಗ ಬ್ಲೌಸ್ ಪೀಸ್ನ ಹೀಗೆ ಹಾಕ್ಕೋತಾ ಇದ್ದೀನಿ. ಹೀಗೆ ಕರೆಕ್ಟಾಗಿ ಹಾಕ್ಕೊಂಡು ನೀವು ಸ್ಕೇಲ್ನ ಸಹಾಯದಿಂದ, ಅಂದರೆ ನೋಡಿ ನಿಮಗೆ ಈ ಕಡೆ ಫೋಲ್ಡ್ ಆಗಿರತ್ತಲ್ಲ ಅಲ್ಲಿ ಹಾಕ್ಕೊಂಬಿಡಿ ಈ ರೀತಿ. ನೋಡಿ, ಹೀಗೆ ನೀಟಾಗಿ ಒಂದು ಸಲ ಹೀಗೆ ನೀಟಾಗಿ ಮಾಡಿಕೊಂಡು, ಇಲ್ಲಾಂದರೆ ನೀವು ಒಂದು ಸಲ ಬ್ಲೌಸ್ ಪೀಸ್ನ ಐರನ್ ಮಾಡಿಕೊಂಡ್ರೂ ಆಗತ್ತೆ. ನಂತರ ನೀವು ಹೀಗೆ ಒಂದೊಂದು ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು.
ನೋಡಿ ಫ್ರೆಂಡ್ಸ್, ಹೀಗೆ ಕರೆಕ್ಟಾಗಿ ಒಂದೊಂದು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಬ್ಲೌಸ್ ಪೀಸ್ ಏನಿರತ್ತಲ್ಲ ಅದು ಒಂದೇ ಲೈನಾಗಿ, ಅಂದರೆ ಬುಡದಿಂದ ತುದಿವರೆಗೂ ಒಂದೇ ಲೈನಾಗಿ ಕಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ಇಲ್ಲ ನೀವು ಆ ಕಡೆನಾರು ಮಾಡ್ಕೋಬೋದು, ಆ ಕಡೆ ಮಾಡಿಕೊಂಡ್ರೆ ನೀವು ಎರಡು ಸೈಡು ಮಾರ್ಕ್ ಮಾಡಬೇಕಾಗತ್ತೆ, ಇಲ್ಲಾದರೆ ಹಾಗಾಗಲ್ಲ. ನೋಡಿ ಹೀಗೆ ಅಷ್ಟು ಬ್ಲೌಸ್ ಪೀಸ್ಗೂ ಹೀಗೆ ನೋಡಿ ಕಾಣಿಸ್ತಾ ಇದೆ ಅಲ್ವಾ, ಮಾರ್ಕ್ ಮಾಡಿಕೊಂಡು ನಾ ಈಗ ಮಾರ್ಕ್ ಮಾಡ್ಕೊಬಂದು ನಿಮಗೆ ತೋರಿಸ್ತೀನಿ ಕಟ್ ಮಾಡೋದು ಹೇಗೆ ಅಂತ. ನೋಡಿ ಫ್ರೆಂಡ್ಸ್, ನಾನು ಫುಲ್ ಇವಾಗ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಫುಲ್ ಇವಾಗ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಕತ್ರಿ ತಗೊಂಡು ಹೀಗೆ ನೋಡಿ, ಫಸ್ಟು ಒಂದ್ಸಲ ಈ ಸೈಡನ್ನ ನೀಟಾಗಿ ಕಟ್ ಮಾಡ್ಕೊಬಿಡಿ. ಆವಾಗ ನಿಮಗೆ ಕರೆಕ್ಟಾಗಿ ಪೀಸ್ ಸಿಗತ್ತೆ. ಹೀಗೆ ನಂತರ ನೋಡಿ, ಈ ಒಂದೊಂದು ಇಂಚಿಗೇನು ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಹೀಗೆ ಕಟ್ ಮಾಡ್ತಾ ಹೋಗಬೇಕು. ನೀವು ಎಡಗೈನ ಹೀಗೆ ಇಟ್ಕೊಂಡು ಕಟ್ ಮಾಡಿದರೆ ನಿಮಗೆ ನೋಡಿ ಕರೆಕ್ಟಾಗಿ ಬ್ಲೌಸ್ ಪೀಸಿಗೆ ಕುತ್ಕೊಳ್ಳುತ್ತೆ, ನಿಮಗೂ ಕರೆಕ್ಟಾಗಿ ಕಟ್ ಮಾಡೋದಕ್ಕೆ ಸಹಾಯ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದೇ ರೀತಿಯಾಗಿ ನಾನು ಹೀಗೆ ಹೇಗೆ ಎರಡು ಪೀಸ್ ಕಟ್ ಮಾಡಿದ್ನಲ್ಲ ಅದೇ ರೀತಿ ಫುಲ್ ಬ್ಲೌಸ್ ಪೀಸ್ನು ಕಟ್ ಮಾಡ್ಕೊಬಂದು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಪೀಸಸ್ನ ನಾನು ಕಟ್ ಮಾಡಿದ್ದೀನಲ್ವ, ಇವಾಗ ಇಷ್ಟು ಉದ್ದ ಆಗಿದೆ ನೋಡಿ, ಇಷ್ಟು ಇದೆಯಲ್ಲ, ಇದನ್ನು ಹೀಗೇನು ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಂಡಿರ್ತೀವಲ್ಲ ಹೀಗೆ ಕಟ್ ಮಾಡಬೇಕು. ಅದು ಮಧ್ಯಕ್ಕೆ ಕಟ್ ಮಾಡಿಬಿಡಿ. ಇದೇ ರೀತಿ ನಾನು ಇದೆಲ್ಲ ಪೀಸಸ್ನು ಕಟ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಒಂದು ಬ್ಲೌಸ್ ಪೀಸ್ನಲ್ಲಿ ಎಷ್ಟೆಲ್ಲ ಪೀಸಸ್ ಆಗಿದೆ ನೋಡಿ. ಇವಾಗ ಈ ಸೈಡ್ ಏನಿರತ್ತಲ್ಲ ಇದನ್ನು ನಿಧಾನಕ್ಕೆ ನೀವು ಮೇಣದ ಬತ್ತಿಯಲ್ಲಿ ಹೀಗೆ ಸುಡ್ತಾ ಹೋಗಬೇಕು. ತೋರಿಸ್ತೀನಿ ಫ್ರೆಂಡ್ಸ್ ಅದನ್ನ ಹೇಗೆ ಸುಡೋದು ಅನ್ನೋದನ್ನು. ನೋಡಿ ಫ್ರೆಂಡ್ಸ್, ಹೀಗೆ ಪೀಸ್ನ ಹಿಡ್ಕೊಂಡು ಫಾಸ್ಟಾಗಿ ಹೀಗೆ ಹೀಗೆ ಎಳ್ಕೊತಾ ಹೋಗ್ಬಿಡ್ಬೇಕು. ತುಂಬ ಸುಡಬೇಕು ಅಂತ ಏನಿಲ್ಲ, ಅಂದರೆ ದಾರ ಎದ್ದು ಬರಬಾರ್ದು ಅನ್ನೋ ಕಾರಣಕ್ಕೆ ಹೀಗೆ ಸುಟ್ಕೊಂಡ್ರೆ ಆಯಿತು. ಇದೇ ರೀತಿಯಾಗಿ ನಾನು ಉಳಿದ ಎಲ್ಲ ಪೀಸ್ನು ಸುಟ್ಕೊಬರ್ ಬಂದು ನಿಮಗೆ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಇವಾಗ ನಾನು ಪ್ರತಿಯೊಂದು ಪೀಸಲ್ಲೂ ಎರಡೂ ಕಡೆ ಸುತ್ಕೊಂಡ್ಬಂದಿದ್ದೀನಿ. ಇವಾಗ ಹಾರನ ರೆಡಿ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಹೀಗೆ ಸೂಜಿಗೆ ದಾರ ಹಾಕ್ಕೊಂಡಿದ್ದೀನಿ. ಇಲ್ಲಿ ಈ ಕಡೆ ಸೈಡು ಅಂದರೆ ಎಂಡಿಗೆ ಈ ಥರ ಬಿಚ್ಚೋಕೆ ಬರೋ ಹಾಗೆ ಒಂದು ನಾಟ್ ಹಾಕ್ಕೊಂಡಿದ್ದೀನಿ. ನೋಡಿ ನೋಡಿ ಇವಾಗ ನಾನು ಈ ಪರ್ಲ್ನ ಫಸ್ಟ್ ಹಾಕ್ತಾಯಿದ್ದೀನಿ. ನಂತರ ಕ್ಯಾಪ್ನ ಹೀಗೆ ಸ್ಟ್ರೈಟಾಗಿ ಹಾಕ್ತಾಯಿದ್ದೀನಿ. ನೋಡಿ, ನೆಕ್ಸ್ಟು ಇದು ಬ್ಲೌಸ್ ಪೀಸ್ನ ಹೀಗೆ ಹಾಕ್ಕೊಂಡು ನೋಡಿ, ಹೀಗೆ ಹಿಡ್ಕೊಂಡ್ಬಿಟ್ರೆ ನಿಮ್ಗೆ ಈಸಿ ಆಗುತ್ತೆ. ಈ ತುಂಬ ದೂರ ದೂರಕ್ಕೂ ಅಲ್ಲ, ತುಂಬ ಹತ್ತಿರಕ್ಕೂ ಅಲ್ಲ, ಆ ರೀತಿ ಹಾಕ್ತಾ ಹೋಗಬೇಕು. ಮಧ್ಯಕ್ಕೆ ಹಾಕಬೇಕು ಫ್ರೆಂಡ್ಸ್. ನೋಡಿ, ಹೀಗೆ ನಿಧಾನಕ್ಕೆ ಎಳ್ಕೋಬೇಕು. ಹೀಗೆ ಎಂಡ್ವರೆಗೂ ಹಾಕ್ಕೊಂಬಿಡಿ ಇದನ್ನ. ನೋಡಿ ಹೀಗೆ. ನಂತರ ಮತ್ತೊಂದು ಕ್ಯಾಪ್ನ ಹೀಗೆ ಉಲ್ಟಾ ಹಾಕಬೇಕು ಹೀಗೆ. ನೆಕ್ಸ್ಟು ಮತ್ತೊಂದು ಪರ್ಲ್ನ ಹಾಕ್ತಾಯಿದ್ದೀನಿ ನಾನು ಹೀಗೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಪರ್ಲ್ನ ಹಾಕಿದ ಮೇಲೆ ಮತ್ತೊಂದು ಕ್ಯಾಪ್ ಈ ಥರ ಹಾಕ್ತಾಯಿದ್ದೀನಿ ಸ್ಟ್ರೈಟಾಗಿ. ನಂತರ ಪೀಸ್ನ ತಗೊಂಡು ಹೀಗೆ ನೋಡಿ, ಇದನ್ನು ನಿಧಾನಕ್ಕೆ ಎಳ್ಕೋಬೇಕು. ಹೀಗೆ ಹಾಕ್ಕೊಂಡು ಮತ್ತೆ ಕ್ಯಾಪ್ನ ಹೀಗೆ ಉಲ್ಟಾ ಹಾಕಬೇಕು. ಹೀಗೆ ಫ್ರೆಂಡ್ಸ್. ನೆಕ್ಸ್ಟು ಮತ್ತೆ ಪರ್ಲ್ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇದೇ ರೀತಿ ನಾನು ಫುಲ್ ಹಾರನ ರೆಡಿ ಮಾಡ್ಕೊಬಂದು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟು ಹಾಕಿದ್ದೀನಿ ನಾನು. ನೆಕ್ಸ್ಟು ಪರ್ಲ್ ಆದಮೇಲೆ ಒಂದು ಕ್ಯಾಪು, ಅಂದರೆ ಸ್ಟ್ರೈಟ್ ಹಾಕಬೇಕು ಕ್ಯಾಪ್ನ. ನಂತರ ಕಟ್ ಮಾಡಿದ್ದನ್ನು ಪೀಸ್ನ ಹೀಗೆ ತ ಹಿಡ್ಕೊಂಡು ಲೆಫ್ಟ್ ಹ್ಯಾಂಡಲ್ಲಿ ಮಧ್ಯಕ್ಕೆ ಸೂಜಿನ ಹೀಗೆ ಹಾಕ್ತಾ ಹೋಗಬೇಕು. ನೋಡಿ, ಈಗ ಹಾಕಿದ ಮೇಲೆ ಒಂದು ಸಲ ಕ್ರಾಸ್ ಆಗಿದೆ ಅಂತ ಕಂಡ್ರೆ ಹೀಗೆ ಸ್ಟ್ರೈಟ್ ಮಾಡ್ಕೊಳ್ಳಿ, ಹೀಗೆ ಎಳ್ಕೋಬೇಕು. ನಂತರ ಕ್ಯಾಪ್ನ ಹೀಗೆ ಉಲ್ಟಾ ಮಾಡಿ ಹಾಕಬೇಕು. ನೋಡಿ ಫ್ರೆಂಡ್ಸ್, ಇದೇ ರೀತಿಯಾಗಿ ನಾನು ಫುಲ್ ಹಾರನ ನಿಮಗೆ ಮಾಡಿಬಿಟ್ಟು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಹಾರನ ಫುಲ್ ಕಂಪ್ಲೀಟ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ಎಷ್ಟು ಉದ್ದದ ಹಾರ ಆಗಿದೆ. ಇವಾಗ ಲಾಸ್ಟ್ ಎಂಡನ್ನ ಹೇಗೆ ಮಾಡೋದು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಹೇಗೆ ಇಲ್ಲಿ ಕ್ಯಾಪ್ ಆದಮೇಲೆ ಒಂದು ಬೀಡ್ ಹಾಕಿದ್ದೀನಲ್ಲ ಪರ್ಲು, ಅದೇ ರೀತಿ ಇನ್ನೊಂದು ನಾಲ್ಕು ಪರ್ಲನ್ನ ನಾನು ಇಲ್ಲಿ ಹಾಕ್ತಾಯಿದ್ದೀನಿ.
ಹೀಗೆ ನೋಡಿ. ಆಮೇಲೆ ಸೂಜಿನ ತೆಗೆದು ನಾನು ಹೀಗೆ ಅಂದರೆ ನಿಮಗೆ ಹಾರ ಬೇಕಿದ್ದರೆ ಹಾರ ಮಾಡ್ಕೋಬೋದು. ಅಂದರೆ ನಾನಿಲ್ಲಿ ಬೀಡ್ ಬಿದ್ದೋಗತ್ತೆ ಪರ್ಲು ಅನ್ನೋದಕ್ಕೋಸ್ಕರ ಹೀಗೆ ಬಿಚ್ಚೋಕ್ಕೆ ಬರೋ ಹಾಗೆ ಒಂದು ನಾಟ್ ಹಾಕ್ತಾಯಿದ್ದೀನಿ ನೋಡಿ. ನೆಕ್ಸ್ಟು ಈ ಸೈಡು ಹೀಗೆ ಸೂಜಿನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಮೊದಲನೇ ನಾನು ಸ್ಟಾರ್ಟ್ ಮಾಡಬೇಕಿದ್ರೆ ಒಂದು ಪರ್ಲ್ ಹಾಕಿದ್ನಲ್ಲ ಸ್ಟಾರ್ಟಿಂಗಲ್ಲಿ, ಅಲ್ಲಿ ಬಿಚ್ಚೋಕ್ಕೆ ಬರೋ ಹಾಗೆ ಒಂದು ನಾಟ್ ಹಾಕ್ಕೊಂಡಿದ್ನಲ್ಲ, ಅದನ್ನು ಬಿಚ್ಚಿ ಸೂಜಿನ ಹಾಕ್ಕೊಂಡು ಮತ್ತೆ ಇಲ್ಲಿ ನಾಲ್ಕು ಪರ್ಲ್ ಹಾಕ್ತಾಯಿದ್ದೀನಿ. ಅಂದರೆ ಒಟ್ಟು ಆ ಕಡೆ ಐದು, ಈ ಕಡೆ ಐದು ಪರ್ಲ್ ಬರುತ್ತೆ. ಹೀಗೆ ನೋಡಿ. ನೆಕ್ಸ್ಟು ಸೂಜಿನ ತೆಗಿತಾ ಇದ್ದೀನಿ ಫ್ರೆಂಡ್ಸ್ ನಾನು. ನೋಡಿ ಫ್ರೆಂಡ್ಸ್, ಎಷ್ಟು ಉದ್ದದ ಹಾರ ರೆಡಿಯಾಗಿದೆ ನೋಡಿ. ಇಷ್ಟು ಉದ್ದ ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಇಲ್ಲಿ ನಿಮಗೆ ಪರ್ಲ್ ಜಾಸ್ತಿ ಬೇಕು ಅಂತ ಆದರೆ ಜಾಸ್ತಿನೂ ಹಾಕ್ಕೋಬೋದು. ನೀವು ಹಾರ ಮಾಡ್ತೀರಾ ಅಂತ ಆದರೆ ಇಲ್ಲಿ ಎರಡು ಸೇರಿ ನಾಟ್ ಹಾಕ್ಕೊಂಬಿಡಿ ನೋಡಿ ಹೀಗೆ. ಇಲ್ಲ ಅಂತ ಅಂದರೆ ಬಾಗಿಲು ತೋರಣಕ್ಕೆ ಹಾಕ್ತೀರಾ ಅಂತ ಅಂದರೆ ಹೀಗೆ ನಿಮಗೆ ಬಾಗಿಲು ತೋರಣಕ್ಕೆ ಹೀಗೆ ಸಿಕ್ಸೋಕ್ಕೆ ಬರೋ ಹಾಗೆ ಇಲ್ಲಿ ಈ ಥರ ನಾಟ್ ಹಾಕ್ಕೊಂಡು ಎರಡು ಕೈ ಕಡೆನೂ ಈ ಥರ ಸಿಗಿಸ್ಬೋದು. ನೋಡಿದ್ರಲ್ವಾ ಫ್ರೆಂಡ್ಸ್, ಕೇವಲ ಒಂದೇ ಒಂದು ಬ್ಲೌಸ್ ಪೀಸ್ನಲ್ಲಿ ಸುಮಾರು ಎಷ್ಟು ಉದ್ದದ ಹಾರನ ಮಾಡ್ಬೋದು ಅಂದರೆ ಆಲ್ಮೋಸ್ಟ್ ಎರಡು ಮೀಟರ್ನಷ್ಟು ಉದ್ದ ಇದೆ ಇದು. ಇಷ್ಟು ಉದ್ದದ ಹಾರನ ಒಂದು ಬ್ಲೌಸ್ ಪೀಸ್ನಲ್ಲೇ ಮಾಡ್ಬೋದು ಫ್ರೆಂಡ್ಸ್. ನಿಮಗೂ ಎಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಇವಾಗೇನು ಬರ್ತಾ ಇರೋದು ಹಬ್ಬದ ಸಾಲಲ್ವಾ, ನೀವು ಈ ರೀತಿ ಹಾರ ಮಾಡಿ ಬಾಗಿಲಿಗೆ ತೋರಣ ಹಾಕ್ಬೋದು ಅಥವಾ ದೇವರ ಫೋಟೋಕ್ಕೆ ಈ ಹಾರನ ಹಾಕ್ಬೋದು. ನಿಮಗೂ ಎಲ್ಲ ಈ ವಿಡಿಯೋನ ನೋಡಿಬಿಟ್ಟು ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡೋದಕ್ಕೆ ಮರಿಬೇಡಿ. ಅವರಿಗೂ ಸಹ ಈ ರೀತಿಯ ಸಿಂಪಲ್ಲಾಗಿ ಹಾರನ ಎಷ್ಟು ಈಸಿಯಾಗಿ ಮಾಡ್ಬೋದು ಅನ್ನೋದು ಗೊತ್ತಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋನ ನೋಡಿಬಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಹಾಗೂ ನಿಮಗೆ ಗೊತ್ತಿರೋರಿಗೆಲ್ಲ ನನ್ನ ಚಾನಲ್ನ ಲಿಂಕ್ನ ಶೇರ್ ಮಾಡೋದಕ್ಕೂ ಮರಿಬೇಡಿ. ಮತ್ತೆ ಮುಂದಿನ ಒಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ ಫ್ರೆಂಡ್ಸ್. ಅಲ್ಲಿವರೆಗೂ take care, bye bye, thank you for watching my video.